ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada Vlogsಗೆ ಸ್ವಾಗತ. ನಾನು ಕೋಮಲ. ಇದು ಸಂಡೇ ಮಾರ್ನಿಂಗ್ ವಿಡಿಯೋ. ಸೊ ನಾನು ತಿಂಡಿಗೆ ಅಂತ ಹೇಳಿ ರೈಸ್ ಇಟ್ಟೇನೆ. ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ರೈಸ್ಗೆ ಇಟ್ಟಿದ್ದೆ. ಹಾಗೆ ಒಂದು ಕಡೆ ಹಾಲು ಕೂಡ ಬಂದಿತ್ತು, ಹಾಲು ಇಟ್ಟಿದ್ದೆ. ಇನ್ನೊಂದು ಕಡೆ ಏನು ಡಿಟಾಕ್ಸ್ ಡ್ರಿಂಕನ್ನು ಇಟ್ಟಿದ್ದೆ. ಹಾಗೆ ರಾತ್ರಿ ಸಾಂಬಾರು ಉಳಿದಿತ್ತು, ಅದನ್ನು ಕೂಡ ಬೇಯೋಕ್ಕಿಟ್ಟಿದ್ದೆ. ಇನ್ನೊಂದು ಕಡೆ ಕೆಟಲಲ್ಲಿ ನೀರು ಕಾಯೋಕ್ಕಿಟ್ಟಿದ್ದೆ. ಸೊ ನಾವು ಬ್ಯುಸಿ ಆಗೋದ್ರ ಜೊತೆಗೆ ಈ ಸ್ಟವ್ ಕೂಡ ಫುಲ್ ಬ್ಯುಸಿ ಮಾಡಿಬಿಟ್ಟಿದ್ದೀನಿ. ಹಾಗೆ ಸಿಹಿ ಪೊಂಗಲ್ ಮಾಡಿಕೊಂಡ್ರೆ ನೈವೇದ್ಯಕ್ಕೂ ಆಗುತ್ತೆ ಅಂತ ಹೇಳಿ ನಾನು ಪೊಂಗಲನ್ನು ಮಾಡ್ಕೊತಾ ಇದ್ದೆ. ಹಾಗೆ ಬಂದು ನಮ್ಮ ಮುದ್ದುಗೆ ಹಾಲು ರೆಡಿ ಮಾಡ್ತಾಯಿದ್ದೆ. ಸೊ ಅವಳಂತೂ ಹಾರ್ಲಿಕ್ಸ್ ಎಲ್ಲೇ ಇಟ್ಟರು ಬಿಡಲ್ಲ, ತೊಗೊಂಡು ತಿಂತಾ ಇರ್ತಾಳೆ. ಹಾಗೆ ಹಾರ್ಲಿಕ್ಸ್ನ ಓಪನ್ ಮಾಡಿಟ್ಟು ಸ್ವಲ್ಪ ಅಂದರೆ ಕ್ಯಾಪ್ ಹಾಕಿದ್ದೆ, ಅದು ಕರೆಕ್ಟಾಗಿ ಕ್ಲೋಸ್ ಆಗಿರಲಿಲ್ಲ ಅನಿಸುತ್ತೆ. ಅಥವಾ ಮುದ್ದು ಯಾವಾಗಲೂ ತೊಗೊಂಡು ತಿಂತಾ ಇರ್ತಾಳಲ್ಲ, ಆವಾಗ ಏನಾದರೂ ಈ ಥರ ಗಟ್ಟಿ ಆಯಿತಾ ನಾನು ಗಮನಿಸಿಲ್ಲ. ಬಟ್ ಕ್ಲೋಸ್ ಆಗಿತ್ತು ಅಂದ್ರೂ ಮೆಲ್ಟ್ ಆಗಿತ್ತು. ಅದನ್ನೇ ಇವಾಗ ನಾನು ಪಾಪುಗೆ ಹಾಲಿಗೆ ಹಾಕ್ಕೊಡ್ತಾಯಿನಿ. ಹಾಗೆ ನನ್ನ ತಮ್ಮ ಬಂದಿದ್ದ, ಅವ್ನು ಟೀ ಕುಡಿತಾನೆ, ಅವನಿಗೆ ನಾನು ಟೀ ರೆಡಿ ಮಾಡ್ತಾಯಿನಿ. ಇನ್ನು ಮನೆಯವರು ಕೂಡ ನನಗೆ ಹಾಲು ಬೇಕು ಅಂತ ಹೇಳಿದ್ರು ಅಂತ ಅವ್ರಿಗೂ ಹಾಲು ಹಾಕಿದೆ. ಬಟ್ ನಾನು ಬೆಳಗ್ಗೆನೇ ಕಾಫಿ, ಟೀ, ಹಾಲು ಏನು ಕುಡಿಯಲ್ಲ, ಡಿಟಾಕ್ಸ್ನೇ ಕುಡಿಯೋಂಥದ್ದು. ನನಗೂ ನನ್ನ ಟೈಮ್ ತುಂಬ ಆಸೆ ಆಗುತ್ತೆ ಕಾಫಿ ಟೀ ಏನಾದರೂ ಕುಡಿಬೇಕು ಅಂತ. ಕುಡಿದ್ರೆ ನನಗೆ ತಡೆಯೋಕ್ಕಾಗಲ್ಲ. ಸೊ ಗ್ಯಾಸ್ಟ್ರೈಸ್ ಇರೋದ್ರಿಂದ ಕುಡೀತು ಅಂದರೆ ತಲೆನೋವು ಬರುತ್ತೆ. ಕೆಲವ್ರಿಗೆಲ್ಲ ತಲೆನೋವಿರುವಾಗ ಕುಡಿದ್ರೆ ರಿಲ್ಯಾಕ್ಸ್ ಆಗುತ್ತೆ. ಸೊ ಎರಡು ಥರನೂ ಇರೋದ್ರಿಂದ ನನಗೆ ಕುಡಿದ್ರೆ ತಲೆನೋವು ಬರುತ್ತೆ, ಹಾಗಾಗಿ ನಾನು ಕುಡಿಯಲ್ಲ ಅಷ್ಟೇ. ಹಾಗೆಯೇ ನಾನು ದೇವ್ರ ಪೂಜೆನೂ ಮಾಡ್ಕೊಂಬಿಡೋಣ ಅಂತ ಹೇಳಿ ದೇವ್ರ ಮನೆ ಕೂಡ ರೆಡಿ ಮಾಡಿಕೊಂಡು ಹೂವೆಲ್ಲ ಮಾಡಿಸ್ಕೊತಾ ಇದ್ದೀನಿ. ಮನೆ ಕ್ಲೀನಿಂಗೆಲ್ಲ ಮುಗಿಸ್ಕೊಂಡು. ಸೊ ಇದು ಭೀಮನ ಅಮಾವಾಸ್ಯೆ ಬಂದುಬಿಟ್ಟು ಶನಿವಾರನೇ ಶುರುವಾಗಿರೋದ್ರಿಂದ ಭಾನುವಾರ ಸಂಜೆ ಅಷ್ಟರಲ್ಲಿ ಮುಗ್ದೋಗುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಸಿದ್ಧತೆನ ಮಾಡ್ಕೊತಾ ಇದ್ದೀನಿ. ಭಾನುವಾರ ಸಂಜೆ ನೈಟು ಇದ್ದಿದ್ರೆ, ಭಾನುವಾರನೇ ಅಮಾವಾಸ್ಯೆ ಶುರುವಾಗಿದ್ದರೆ ನಾನು ಸಂಜೆನೇ ಮಾಡ್ತಾಯಿದ್ದಿದ್ದು. ನಾನು ಭೀಮನ ಅಮಾವಾಸ್ಯೆನ ಆಲ್ಮೋಸ್ಟ್ ಸಂಜೆನೇ ಮಾಡೋ ಅಂಥದ್ದು. ಇವತ್ತು ಸಂಜೆ ಇರಲ್ಲ, ಮುಗ್ದೋಗ್ಬಿಟ್ಟಿರುತ್ತೆ. ಸಂಜೆ ಒಳಗಡೆನೇ ಪೂಜೆನ ಮುಗಿಸ್ಕೋಬೇಕು ಅಂತ ಹೇಳ್ತಾಯಿದ್ರು. ಹಂಗಾಗಿ ಹೇಗೂ ರಜೆ ಇತ್ತಲ್ವ, ಮನೇಲೇ ಇದ್ದೀವಲ್ಲ, ಬೆಳಗ್ಗೆನೇ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾಯಿನಿ. ಹಾಗೆ ತಿಂಡಿ ಕೂಡ ರೆಡಿ ಮಾಡಿದೆ. ಪೊಂಗಲ್ ಮಾಡಿದ್ನಲ್ವ, ಅವ್ರಿಗೆಲ್ಲರಿಗೂ ತಿಂಡಿ ಕೊಟ್ಬಿಟ್ಟೆ. ಅವ್ರು ಯಾರು ತಿಂಡಿ ತಿಂದನೆ ಕಾಯಲ್ಲ ಅಂತ ಹೇಳಿಬಿಟ್ಟು ಪಾಪುಗೆಲ್ಲ ಕೊಡಬೇಕಲ್ಲ, ಮುದ್ದುಗೆಲ್ಲ. ಸೊ ಹಾಗಾಗಿ ನಾನು ಹಸಿ ಪೊಂಗಲನ್ನು ನೈವೇದ್ಯಕ್ಕೆ ಎತ್ತಿಟ್ಟು ಅವ್ರ ಕಡೆಗೆ ಊಟ ತಿಂಡಿಗೆ ಕೂಡ ಹಾಕಿಕೊಟ್ಟೆ ನಾನು. ಸೊ ಇವಾಗ ನಾನು ಒಳಗಡೆ ಪೂಜೆಯನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಗೆ ಈ ಫೋಟೋನ ನಾವು ಕರೆಕ್ಟ್ ಸೈಜಿಗೆ ಅಳತೆ ಕೊಟ್ಟು, ಹಾಗೆ ಒಂದು ಕಲರ್ ಲೈಟು ಹಾಗೆ ಒಂದು ವೈಟ್ ಲೈಟು, ಎರಡು ಲೈನ್ಸಲ್ಲಿ ಲೈಟನ್ನು ಲೈಟಿಂಗ್ಸನ್ನು ಹಾಕಿಸಿ ರೆಡಿ ಮಾಡಿಸ್ಕೊಂಡಿರೋಂಥದ್ದು. ಸೊ ಒಂದು ಲೈನ್ಸ್ ಬಂದು ಅದು ಕಲರ್ ಲೈಟ್ಸ್ ಬರುತ್ತೆ. ಅದನ್ನು ಯಾವ ಥರ ಬೇಕಾದರೂ ನಾವು ಕಲರ್ ಏನು ಲೈಟ್ಸ್ ಮೂಮೆಂಟ್ಸನ್ನು ಚೇಂಜ್ ಮಾಡ್ಕೊಬೋದು. ಇನ್ನೊಂದು ಬಂದು ವೈಟ್ ಲೈನ್ಸು, ಅದು ರನ್ ಆಗ್ತಾನೇ ಇರುತ್ತೆ.
ಸೊ ಇವಾಗ ನಾನು ಕೈಗೆ ನಾನು ಕಂಕಣನ ಕಟ್ಕೊಳ್ಳೋಕ್ಕೆ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಮನೆಯವ್ರಿಗೊಂದು ನನಗೊಂದು ಅಂತ ಹೇಳಿ ಎರಡನ್ನೇ ಮಾತ್ರ ನಾನು ಒಂಬತ್ತು ಗಂಟೆಗಳನ್ನು ಕಟ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಬಟ್ ನನ್ನ ಮಗಳು ಅವಳಿಗೆ ಅವಳಿಗೆ ಏನಕ್ಕೆ ಅಂದ್ಕೊಂಡೆ, ಬಟ್ ಅವಳು ಬಿಡ್ತಾಳ, ಅಮ್ಮ ನನಗೂ ಬೇಕು ಅಂತ ಬಂದೇ ಬಿಟ್ಲು. ಅವಾಗ ಅಯ್ಯೋ ಪಾಪನೇ ಬಿಟ್ಬಿಡ್ತಾ ಇದ್ನಲ್ಲ, ಸುಮ್ಮನೆ ಇರ್ತಾ ಇದ್ಲ ಅವಳು ಅಂತ ಹೇಳಿ ಆಮೇಲೆ ಪಾಪಗೂ ಕೂಡ ಒಂದನ್ನು ರೆಡಿ ಮಾಡಿದೆ.
ನನ್ನ ಹೆಸರು ಹೇಳ್ಬಿಡಿ.
ನನ್ನ ಹೆಸ್ರು ಹೇಳ್ಬಿಡಿ. ಹಾಗೆ ಹಾಗೆಯೇ ಈ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಅಂದರೆ ಜ್ಯೋತಿರ್ಭೀಮೇಶ್ವರರ ವ್ರತವನ್ನು ಮಾಡೋವಂಥವ್ರು ಎರಡು ಜ್ಯೋತಿಗಳನ್ನು ದೀಪಗಳನ್ನು ಇಟ್ಟು ಅದನ್ನು ಈಶ್ವರ ಪಾರ್ವತಿ ಅಂತ ಹೇಳಿ ಭಾವಿಸಿ ಪೂಜೆಯನ್ನು ಮಾಡ್ತಾರೆ. ಬಟ್ ನಾನು ಮದುವೆ ಆದಾಗಲಿಂದ ಕೂಡ ನಮ್ಮನೆ ದೇವರು ಈಶ್ವರ ಪಾರ್ವತಿನೇ ಇರೋದ್ರಿಂದ ಸೊ ಆ ದೇವ್ರ ಫೋಟೋನೇ ಇಲ್ಲಿದೆಯಲ್ಲ, ಮತ್ತೆ ಜ್ಯೋತಿ ಸಪ್ರೇಟಾಗಿ ದೀಪ ಇಟ್ಟು ಅದನ್ನು ದೇವರು ಅಂತ ಭಾವಿಸಿ ಹಾಗೆ ಪೂಜೆ ಮಾಡೋದ್ರ ಬದಲು ಹೀಗೆ ಮಾಡೋಣ ಅಂತ ಸ್ಟಾರ್ಟಿಂಗಿಂದನೂ ನಾನು ನನ್ನ ಮದುವೆ ಆದಾಗಲಿಂದ ಕೂಡ ಹೀಗೇ ಈಶ್ವರ ಪಾರ್ವತಿ ಫೋಟೋ ಹೇಗೂ ಇರುತ್ತಲ್ಲ, ಸೊ ನಾವು ಸೋಮೇಶ್ವರ ಅಂದರೆ ನಮ್ಮ ಕಳಸ ಕೂಡ ಈಶ್ವರನ ಹೆಸರಲ್ಲೇ ಊರೋದ್ರಿಂದ ಅದೇ ಒಂದು ಇದರಲ್ಲಿ ನಾನು ಪೂಜೆ ಮುಗಿಸ್ಕೊತೀನಿ. ಸೊ ಮುಂಚೆಯಿಂದ ಹಾಗೆ ಮಾಡೋದ್ರಿಂದ ನಾನು ದೀಪಗಳನ್ನು ಇಟ್ಟಿಲ್ಲ. ಅದು ಅವರವರ ಅಭಿಪ್ರಾಯ, ಅವರವರ ನಂಬಿಕೆ. ಸೊ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡೋ ಅಂಥವರೆಲ್ಲ ಎರಡು ದೀಪವನ್ನು ಜೋಡಿಯಾಗಿ ಇಟ್ಟು ಅದಕ್ಕೆ ಪೂಜೆ ಮಾಡ್ತಾರೆ. ಆದರೆ ನಾನು ಈ ಥರನೇ ಪೂಜೆ ಮಾಡ್ಕೊಳ್ಳೋಂಥದ್ದು. ಇವಾಗ ನಾನು ಕೂಡ ಅದ್ರ ಬಗ್ಗೆ ತಿಳ್ಕೊಂಡಿದ್ದೇನೆ. ಬಟ್ ಆದರೆ ಇವಾಗ ನಾನು ನೆಡ್ಸೋಕೆ ಹೋಗಿಲ್ಲ, ಯಾಕೆಂದರೆ ನಾನು ಮುಂಚೆಯಿಂದ ಅದನ್ನೇ ಮಾಡ್ಕೊಂಡು ಬರ್ತಾಯಿದ್ನಲ್ವ, ಇವಾಗ ಚೇಂಜ್ ಮಾಡೋದು ಬೇಡ, ನಾನು ಹೇಗೆ ಪೂಜೆಯನ್ನು ಮಾಡ್ಕೊಂಡು ಬರ್ತಾಯಿದ್ದೆ ಹಾಗೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಹಾಗೆಯೇ ರೆಡಿ ಮಾಡ್ಕೊತೀನಿ. ನಮ್ಮನೆಯವರು, ನನ್ನ ಮಗಳು ಹಾಗೆ ನಾನು ಪೂಜೆಯನ್ನು ಮುಗಿಸಿ ಇವಾಗ ಆ ಧೂಪವನ್ನು ಹಾಕ್ತಾಯಿದ್ದೀನಿ. ಸೊ ಮನೇಲಿ ಎಲ್ಲ ಕಡೆ ನಾನು ಧೂಪ ಹಾಕಿದಾಗೆಲ್ಲ ಮನೆಯಲ್ಲಿ ರೂಮ್ ಇರ್ಬೋದು, ಹಾಲ್ ಇರ್ಬೋದು, ಕಿಚನ್ ಇರ್ಬೋದು, ಎಲ್ಲ ಕಡೆಯೂ ನಾನು ಧೂಪವನ್ನು ಹಾಕ್ಕೊಂಡು ಬರ್ತೇನೆ. ಸೊ ಎಲ್ಲ ಕಡೆ ಹಾಕ್ಕೊಂಡು ಬಂದು ಇವಾಗ ಬಾಗ್ಲಿಗೆ ಕೂಡ ಧೂಪವನ್ನು ಹಾಕ್ತಾಯಿದ್ದೀನಿ. ದೇವ್ರ ಮನೇಲಿ ನಾನು ಪೂಜೆಯನ್ನು ಮುಗಿಸಿ ಆಮೇಲೆ ಪಾದ ಪೂಜೆ ಮಾಡೋವಂಥದ್ದು. ಸೊ ಇವಾಗ ನಮ್ಮನೆಯವ್ರಿಗೆ ನಾನು ಪಾದ ಪೂಜೆ ಮಾಡ್ತಾಯಿದ್ದೀನಿ. ಇದು ಗಂಡನ ಆಯುಷ್ಯು ಹೆಚ್ಚಾಗಲಿ ಅಂತ ಮಾಡೋಂಥದ್ದು. ಮದುವೆ ಆದವರು ಮಾಡ್ತಾರೆ, ಹಾಗೆ ಮದುವೆ ಆಗ್ದೇ ಇರೋರು ಒಳ್ಳೆ ಗಂಡ ಸಿಗಲಿ, ಭೀಮನಂತ ಗಂಡ ಸಿಗಲಿ ಅಂತ ಹೇಳಿ ಮಾಡ್ತಾರೆ. ನಾನು ಮುಂಚೆಯಿಂದ ಕೂಡ ಪೂಜೆ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ಕೂಡ ನಾನು ಪೂಜೆಯನ್ನು ಮಾಡ್ತಾಯಿದ್ದೀನಿ. ಸೊ ಹಾಗೆ ನಾನು ಗಂಟೆ ಯೂಸ್ ಮಾಡ್ತಾಯಿದ್ದೆ ಅಲ್ಲ, ಸೊ ಲೇಡೀಸ್ ಗಂಟೆಯನ್ನು ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆಂದರೆ ಗರ್ಭಕ್ಕೆ ತೊಂದರೆ ಆಗುತ್ತೆ ಅದರಿಂದ ಅಂತ ಹೇಳಿ. ನಮ್ಮ ಎಡದ ಕೈ ನರಕ್ಕೂ ಗರ್ಭಕ್ಕೂ ಕನೆಕ್ಷನ್ ಇರುತ್ತಂತೆ, ನಾವು ಗಂಟೆಯನ್ನು ಬಾರಿಸೋದ್ರಿಂದ ಅದು ಗರ್ಭಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಬಟ್ ಅಂದರೆ ಏನು ಒಂದು ಮಗುವನ್ನು ಪಡಿಬೇಕಾದ್ರೆ ಗರ್ಭ ಇಂಪಾರ್ಟೆಂಟ್ ಅಲ್ಲ, ಹಾಗಾಗಿ ಮಗುವನ್ನು ಪಡೆಯೋದಕ್ಕೆ ತೊಂದರೆ ಆಗುತ್ತೆ ಅಂತೇಳಿ. ಸೊ ನಮಗೆಲ್ಲ ಮುಗ್ದೋಗಿರೋದ್ರಿಂದ ಆ ಒಂದು ಥಾಟನ್ನು ಮೈಂಡಲ್ಲಿ ಇಟ್ಕೊಂಡು ನಾನು ನಾನು ಗಂಟೆನ ಯೂಸ್ ಮಾಡ್ತೀನಿ, ನಾನು ಗಂಟೆ ಬಾರಿಸ್ತೀನಿ ನಾನು ಪೂಜೆ ಮಾಡಬೇಕಾದ್ರೆ.
ಪಾತ್ ಪೂಜೆ ಮಾಡಬೇಕಾದ್ರೆ ವಿಶೇಷವಾಗಿ ಬೆಳ್ಳಿ ತಟ್ಟೆ ಮತ್ತು ಚಂಬನ್ನು ಯೂಸ್ ಮಾಡ್ತಾರೆ. ನಮ್ಮನೆಯಲ್ಲಿ ಚಂಬಿದೆ, ಆದರೆ ತಟ್ಟೆ ಇಲ್ಲ ನನ್ನ ಹತ್ರ. ಹಾಗಾಗಿ ನಾನು ಚಂಬನ್ ಬೆ ಬರೀ ಏನು ಚಂಬು ಮಾತ್ರ ಯೂಸ್ ಮಾಡೋದು ಅಂತ ಹೇಳಿ ಅದನ್ನು ಯೂಸ್ ಮಾಡ್ತಾಯಿಲ್ಲ. ಸೊ ಒನ್ ಟೈಮ್ ನಾನು ಕೂಡ ತಟ್ಟೆಗೆ ಅಂತ ಹೇಳಿ ಆರ್ಡರ್ ಕೊಟ್ಟು ಅಮೌಂಟನ್ನು ಕೂಡ ಇದು ಮಾಡಿದ್ದೆ. ಕಾಲು ಕೆ ಜಿ ಮಾಡೋಕ್ಕಾಕಿದ್ದೆ, ಅದು ಯಾಕೋ ನನಗೆ ಗಟ್ಟಿ ಇಲ್ಲ ಅಂತ ಅನ್ನಿಸ್ತು. ಕಾಲು ಕೆ ಜಿಗೆ ನಾನು ಬೇರೆಯವ್ರ ಹತ್ರ ತಟ್ಟೆ ನೋಡಿದ್ನಲ್ಲ, ಅದು ತುಂಬ ಗಟ್ಟಿ ಇತ್ತು, ಹಂಗಾಗಿ ಕಾಲು ಕೆ ಜಿ ಸಾಕು ಅಂತ ಹಾಕಿದ್ದೆ. ಬಟ್ ಅದು ಯಾಕೋ ತೆಳು ಅನ್ನಿಸ್ತು ನನಗೆ, ಇಷ್ಟ ಆಗಲಿಲ್ಲ ಅಂತ ಹೇಳಿ ತಗೊಳ್ಳಲಿಲ್ಲ. ಸೊ ಅವಾಗ ಬಿಟ್ಟಿದ್ದಕ್ಕೆ ಇವಾಗಲೂ ಅದನ್ನು ತೊಗೊಳಕ್ಕೆ ಆಗಿಲ್ಲ. ತೊಗೊಬೇಕು, ಯಾವಾಗ ತೊಗೊತೀನಿ ಅಂತ ಗೊತ್ತಿಲ್ಲ, ಅದೊಂದು ಆಸೆ ಇದೆ ನನಗೆ, ಬೆಳ್ಳಿ ತಟ್ಟೆ ತೊಗೋಬೇಕು ಪಾತ್ ಪೂಜೆಗೆ ಯೂಸ್ ಮಾಡೋಕ್ಕೆ ಅಂತ ಹೇಳಿ. ನೋಡೋಣ ಅದು ಯಾವಾಗ ನನ್ನ ಆಸೆ ಈಡೇರುತ್ತೆ ಅಂತ ಹೇಳಿ. ನಾನು ಪೂಜೆ ಮಾಡಬೇಕಾದ್ರೆ ಯೂಟ್ಯೂಬಲ್ಲಿ ನಮಗೆ ಜ್ಯೋತಿರ್ ಭೀಮೇಶ್ವರ ವ್ರತಕ್ಕೆ ಸಂಬಂಧಪಟ್ಟಂಗೆ ವಿಡಿಯೋಗಳು ಸಿಗುತ್ತೆ. ಸೊ ಅರ್ಚಕರು ಪೂಜೆ ಮಾಡಿಸೋ ರೀತಿಯಲ್ಲಿ ಅಲ್ಲಿ ಶ್ಲೋಕಗಳು, ಯಾವ ರೀತಿ ಪೂಜೆ ಮಾಡಬೇಕು, ಪೂಜಾ ವಿಧಾನ ಹೇಳೋವಂಥದ್ದು ಎಲ್ಲ ಬರುತ್ತೆ. ಆ ವಿಡಿಯೋನ ನಾನು ಪ್ಲೇ ಮಾಡಿಕೊಂಡು ಅಲ್ಲಿ ನಾವು ನಿಜವಾಗ್ಲೂ ದೋಸರನ್ನ ಯಾರನ್ನೋ ಕರೆಸಿ ಅವ್ರ ಮುಂದೆ ಕೂತು ಪೂಜೆ ಮಾಡ್ತಾಯಿದ್ದೀವಿ ಅಂತ ಅನಿಸುತ್ತೆ. ಹಾಗಾಗಿ ಅವರು ಶ್ಲೋಕಗಳೆಲ್ಲ ಆಲಿಸ್ತಾ ಆ ಪೂಜೆಯನ್ನು ಮಾಡ್ತೀನಿ. ಹಾಗೆಯೇ ಬಂದು ಪ್ರಸಾದಕ್ಕೆ ನಾನು ಸಿಹಿ ಪೊಂಗಲ್ ಮಾಡಿದ್ನಲ್ಲ, ಇವತ್ತಂತೂ ಸೂಪರಾಗಿತ್ತು ಸಿಹಿ ಪೊಂಗಲ್, ಒಳ್ಳೆ ಟೇಸ್ಟಾಗಿತ್ತು. ನನಗೆ ಆಶ್ಚರ್ಯ ಆಗೋಯ್ತು. ನಾನು ತುಂಬ ಸಲ ಪೊಂಗಲ್ ಜೊತೆ ಸಿಹಿ ಪೊಂಗಲ್ ಮಾಡ್ತಾಯಿದ್ದೆ, ಖಾರ ಪೊಂಗಲ್ ಜೊತೆ, ಬಟ್ ಅದು ಯಾವಾಗ ಯಾವಾಗಲೂ ಇಷ್ಟು ಟೇಸ್ಟ್ ಇರಲಿಲ್ಲ. ಇವತ್ತಂತೂ ಎಷ್ಟು ಟೇಸ್ಟ್ ಇತ್ತು ಅಂದರೆ ನಾನು ಅಂದ್ಕೊಂಡೆ ನೈವೇದ್ಯಕ್ಕೆ ಅಂತ ಮಾಡಿದ್ನಲ್ಲ ಅದಕ್ಕೆ ಇಷ್ಟು ರುಚಿಯಾಗಿದೆಯೇನೋ ಅಂತ ಅಂದ್ಕೊಂಡೆ, ಅಷ್ಟು ಟೇಸ್ಟಾಗಿತ್ತು. ಸೊ ಪೂಜೆ ಎಲ್ಲ ಮುಗಿಸಿ ಎಲ್ರಿಗೂ ಕೂಡ ನಾನು ಪ್ರಸಾದವನ್ನು ಕೊಟ್ಟೆ. ಹಾಗೆ ಬಂದು ನಾನು ಬಟ್ಟೆ ಕೂಡ ವಾಶ್ ಮಾಡ್ಕೊಂಡಿದ್ದೆ, ಹಾಗೆ ಮ್ಯಾಟ್ಗಳು ಕೂಡ ವಾಶ್ ಮಾಡಿ ಹಾಕಿದ್ದೆ. ಇವತ್ತು ಸ್ವಲ್ಪ ಮಳೆ, ಸ್ವಲ್ಪ ಏನು ಮಳೆನೇ ಇರಲಿಲ್ಲ ಇವತ್ತು, ಸ್ವಲ್ಪ ಮೋಡ ಆಗೋದು, ಸ್ವಲ್ಪ ಬಿಸಿಲು ಬರೋದು, ಆದರೆ ಮಳೆ ಏನು ಇರಲಿಲ್ಲ. ಸೊ ಹೊರಗಡೆ ನಾನು ಮ್ಯಾಟ್ಗಳನ್ನ ಕೂಡ ಮೇಲೆ ಹಾಕಕ್ಕೆ ಹೋಗಲಿಲ್ಲ. ಅಕಸ್ಮಾತ್ ಯಾವಾಗ ಮಳೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ, ಲೈಟಾಗಿ ಬಿಸಿಲಿತ್ತು ಅಂದರೆ ಅದು ಹೋಗಿ ಮತ್ತೆ ಮೋಡ ಬರುತ್ತಲ್ಲ, ಹಾಗಾಗಿ ನಾನು ಮೇಲೆ ಹಾಕಕ್ಕೆ ಹೋಗಲಿಲ್ಲ. ಇಲ್ಲೇ ಹೊರಗಡೆ ನಮ್ಮ ಜಾಲರಿಯಲ್ಲೇ ಬಿಸಿಲು ಬರುತ್ತಲ್ಲ, ಸೊ ಆ ಬಿಸಿಲಿಗೆ ನಾನು ಅಲ್ಲಿ ಹಾಕ್ಕೊಂಡಿದ್ದೆ. ಮೇಲೆ ಹಾಕಿದರೆ ಬೇಗ ಒಣಗೋತಾಯ್ತೇನೋ, ಸೊ ಇಲ್ಲೇ ಒಣಗಾಕ್ತೆ. ಅಡುಗೆ ಮನೆ ಮ್ಯಾಟರ್ಸ್ ಮಾತ್ರ ಇವಾಗ ತೊಗೊಂಡೋಗ್ತಾ ಇದ್ದೀನಿ.
Three, four, start.
ಸೊ ಹಾಗೆ ಬಂದು ನಾನು ಬಟ್ಟೆಗಳನ್ನು ಇಲ್ಲೇ ಒಳಗಡೆ ಈ ಸ್ಟ್ಯಾಂಡಿಗೆ ಒಣಗಾಕೊಳ್ಳೋ ಅಂಥದ್ದು. ಹೊರಗಡೆ ಇವಾಗ ಮಳೆ ಇರೋದ್ರಿಂದ ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬರುತ್ತೆ ಗೊತ್ತೇ ಆಗಲ್ಲ, ಹಾಕೋದು ಎತ್ಕೊಂಬರೋದು ಅದೆಲ್ಲ ತುಂಬ ಕಷ್ಟ ಅಂತ ಹೇಳಿ ಒಳಗಡೆನೇ ಒಣಗಾಕಿದ್ದೆ.
Congratulations, Binchuli, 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 Sapal kapali, Chinsu, Chinsu, mo ಸ್ವಲ್ಪ ಸಪಲ್ ಕಪಾಲಿ. Ayasina Saki, Ayasina Saki, Macam
<laughs>
Ayasina Saki.
ಆಯಸ್ಸಿನ ಸಕ್ಕಿ ಚಮ ಚಮ ಎಸವಲಿ.
ನನ್ನ ದೊಡ್ಡ ಮಗಳಿಗೆ ಸಿಂಗಿಂಗ್ ಅಂದರೆ ತುಂಬ ಇಷ್ಟ. ಅವಳು ಯಾವಾಗಲೂ ಹಾಡು ಹೇಳ್ಕೊಂಡೇ ಓಡಾಡ್ತಾ ಇರ್ತಾಳೆ. ಸೊ ಇನ್ನು ನಮ್ಮ ಮುದ್ದು ಅಂತೂ ಕೇಳಬೇಕಾ, ಅದು ಅಷ್ಟೇ ಕೆಲವೊಂದು ಫಿಲಮ್ ಸಾಂಗ್ಗಳು ಮತ್ತು ರೈಮ್ಸು, ಮನೆಯೊಳಗೆ ಯಾವಾಗಲೂ ರೈಮ್ಸ್ ಅವ್ರು ಮ್ಯಾಮ್ ಒಂದಿನ ಹೇಳ್ಕೊಟ್ಬಿಟ್ರೆ ಸಾಕು, ಅದೆಲ್ಲ ಬಂದು ಮನೇಲಿ ಹೇಳ್ತಾ ಇರ್ತಾಳೆ. ಸೊ ಅವಳಿಗೂ ಅಷ್ಟೇ ರೈಮ್ಸ್ ಹೇಳೋದು, ಹಾಗೆಯೇ ಈ ಸಾಂಗ್ಸ್ ಹೇಳೋದು ಅದೆಲ್ಲ ತುಂಬಾ ಇಷ್ಟ ಆಗುತ್ತೆ. ಈ ಬಟ್ಟೆ ಸ್ಟ್ಯಾಂಡ್ ಬಂದು ನನಗಂತೂ ತುಂಬ ಯೂಸ್ಫುಲ್ ಆಗಿದೆ. ಸೊ ತುಂಬ ಬಟ್ಟೆನ ಇಡಿಸುತ್ತೆ, ಎಲ್ಲಿಗೆ ಬೇಕಾದರೂ ಇದನ್ನು ಮೂವ್ ಮಾಡಿ ಇಡ್ಬೋದು, ಮತ್ತು ಫೋಲ್ಡ್ ಮಾಡಿ ಬೇಕಾದರೆ ಇಟ್ಕೊಬೋದು.
I Shiva, six Shiva, three Shiva, sixteen Shiva, Five Shiva, Shiva, One and the idea.
ಹಾಗಾಗಿ ನನಗಂತೂ ತುಂಬಾ useful ಆಗಿದೆ.
In one time jumping, two time jumping, one time jumping, no little grapes, two time jumping, no little grapes, three time jumping, no little grapes, four time jumping, no little grapes, five time jumping, no little grapes, six, ten time jumping,
ಬರೀ ಅದೇ ಹೇಳೋದಾ?
huh?
ಆಮೇಲೆ
Ten time jumping, no little grapes, G G G G T forget
ಏಯ್ ಮುದ್ದು ಮರ್ತೋಯ್ತಾ?
Granny. Don't stop, Tommy, Tommy, stop, Tommy, Tommy dancing all around the town, dancing on his shoulder, dancing on his head, dancing on me, take it to the bed.
ಮಕ್ಕಳು ಏನು ಮಾತಾಡಿದ್ರು ಚಂದ, ಹೇಗೆ ಆಡಿದ್ರು ಚಂದ, ಮಕ್ಕಳಿರಲ್ಲವ ಮನೆ ತುಂಬ ಅಂತ ಫಸ್ಟೇ ಹೇಳಲ್ವ, ಮಕ್ಕಳಿರೋ ಮನೇಲಿ ಬೇಜಾರೇ ಆಗಲ್ಲ. ನಮಗೂ ಅಷ್ಟೇ ಟೈಮ್ ಹೆಂಗೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದಿಷ್ಟು ಕಾಯಿನ್ಗಳನ್ನ ಕಲೆಕ್ಟ್ ಮಾಡಿದ್ದೆ. ಸೊ ಗೋಲ್ಕ ಸ್ವಲ್ಪ ಕ್ಲೀನ್ ಮಾಡೋದಿತ್ತು, ಅದಕ್ಕೆ ಹಾಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎತ್ಕೊಂಡಿದ್ದೆ. ಸೊ ನಾನು ಎಷ್ಟು ಕಾಯಿನ್ಸನ್ನು ಕಲೆಕ್ಟ್ ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸೋಣ ಅಂತ ಹೇಳಿ ಹಾಗೆ ವಿಡಿಯೋ ಕೂಡ ಮಾಡ್ಕೊತಾ ಇದ್ದೀನಿ. ಸೊ ನಾನೇನು ನೋಟೆಲ್ಲ ಏನೂ ಹಾಕಿಲ್ಲ, ಆದರೆ ಇವತ್ತು ನಮ್ಮನೆಯವರು ಏನು ಅಮೌಂಟನ್ನು ಕೊಟ್ಟರಲ್ಲ, ಅದನ್ನು ಅದ್ರ ಜೊತೆ ಆ್ಯಡ್ ಮಾಡ್ತಾಯಿದ್ದೀನಿ. ಕಾಯಿನ್ಸ್ ಅಂತೂ ತುಂಬಾ ಕಲೆಕ್ಟ್ ಮಾಡಿದ್ದೀನಿ ನಾನು. ಏಕೆಂದರೆ ನನಗೆ ಆ ನೋಟಿಗಿಂತ ಕಾಯಿನ್ಸ್ ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಕಾಯಿನ್ಸನ್ನು ಇಡ್ತೀನಿ. ಇನ್ನು ನೋಟು ನಮ್ಮನೆಯವರು ಸ್ಟಾರ್ಟಿಂಗಲ್ಲಿ ಏನು ಫಿಕ್ಸ್ ಅಂತ ಇಟ್ಟಿದ್ರು ಅದನ್ನು ವಾಪಸ್ ಎತ್ಕೊಳ್ಳಿಲ್ಲ, ಅಲ್ಲೇ ಬಿಟ್ಟಿರೋ ಅದೇ ನೋಟು. ಇನ್ನು ಎಕ್ಸ್ಟ್ರಾ ಅವರು ನೋಟ್ಗಳನ್ನ ಹಾಕಿಲ್ಲ, ನಾನು ಹಾಕಿಲ್ಲ. ಜಸ್ಟ್ ಎಲ್ಲೇ ಕಾಯಿನ್ಸನ್ನು ಸಿಕ್ಕಿದ್ರು ನಾನು ಎಲ್ಲ ತೊಗೊಂಡು ಬಂದು ಇದರೊಳಗೆ ತುಂಬಾಕಿರೋ ಅಂಥದ್ದು. ನನಗೆ ಆ್ಯಕ್ಚುಲಿ ನೋಟಿಗಿಂತ ಕಾಯಿನ್ಸ್ನ ದೇವ್ರ ಮುಂದೆ ಇಡ್ತೀನಲ್ಲ, ಅದು ತುಂಬಾ ಚೆನ್ನಾಗಿ ಅನಿಸುತ್ತೆ. ಯಾವಾಗಲೂ ಅಷ್ಟೇ ಟಣ್ ಟಣ್ ಅಂತ. ಇವಾಗ ದೇವರಿಗೆ ಮಂಗಳಾರತಿ ತಟ್ಟೆಗೆ ಹಾಕಬೇಕಾದ್ರೂ ನೋಡ್ಬೋದು ನೀವು, ಜಾಸ್ತಿ ಕಾಯಿನ್ಸನ್ನೇ ಹಾಕುವಂಥದ್ದು. ಯಾಕೆ ಏನು ಅಂತ ನನಗೆ ಗೊತ್ತಿಲ್ಲ, ಬಟ್ ನನಗೂ ಕೂಡ ಕಾಯಿನ್ಸ್ ಕಲೆಕ್ಟ್ ಮಾಡಿ ಮುಂದೆ ದೇವ್ರ ಮುಂದೆ ಇಡಬೇಕು ಅಂತ ಹೇಳಿ ಆಸೆ, ತುಂಬ ಕಾಯಿನ್ಸ್ ಇಡಬೇಕು ಅಂತ. ಹಾಗಾಗಿ ನಾನು ಕೂಡ ಕಾಯಿನ್ಸನ್ನೇ ಜಾಸ್ತಿ ಕಲೆಕ್ಟ್ ಮಾಡಿರೋವಂಥದ್ದು. ಸೊ ನಾನು ಈ ಕಾಯಿನ್ಸ್ ಒಳಗಡೆ ನಾಲ್ಕು ಕಾಣಿದು ಎರಡು ಕಾಯಿನ್ಸು, ಐವತ್ತು ಪೈಸದ ಒಂದು ಕಾಯಿನ್ಸ್ ಕೂಡ ಇಟ್ಟಿದ್ದೀನಿ. ಸೊ ಹಳೆ ಕಾಲದಲ್ಲಿ ನೀವು ನೋಡ್ಬೋದು, ನಮ್ಮ ಹಿರೀಕರು ಕೂಡ ಹಳೆ ಕಾಲದ ಕಾಯಿನ್ಸನ್ನು ಎಲ್ಲದರೊಳಗಡೆನೂ ಸೇರಿಸಿ ಇಡ್ತಾಯಿದ್ರು. ಈ ಒಂದು ದೃಷ್ಟಿ ತೆಗೆಯೋದಿರ್ಬೋದು, ಇನ್ನೊಂದಕ್ಕಿರ್ಬೋದು, ಆ ಕಾಯಿನ್ಸ್ಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಹಾಗೆ ನಾನು ಕೂಡ ಆ ಕಾಯಿನ್ಸನ್ನು ಇಟ್ಟಿದ್ದೆ, ಏಕೆಂದರೆ ಅದು ಚಾಲ್ತಿಲಿಲ್ಲ, ಯಾವುದೇ ದುಡ್ಡು ಖಾಲಿ ಆದರೂ ಅದು ಖಾಲಿ ಆಗಲ್ಲ, ದುಡ್ಡು ಅಂತ ಹೇಳಿ ಇರುತ್ತೆ ಅಂತ ಹೇಳಿ. ಹಾಗೆ ಕಾಯಿನ್ಸ್ಗಳನ್ನೆಲ್ಲ ಒಂದು ರೂಪಾಯಿಂದು, ಎರಡು ರೂಪಾಯಿಂದು, ಐದು ರೂಪಾಯಿಂದೆಲ್ಲ ನಾನು ಡಿವೈಡ್ ಮಾಡಿ ಇಟ್ಕೊತಾ ಇದ್ದೀನಿ, ಎಷ್ಟಿದೆ ನೋಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಈ ಸಲ ಏನು ನೋಟಿದೆ ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಅಮೌಂಟನ್ನು ಹಾಕಿ ಏನಾದರೂ ಒಂದು ಪುಟ್ಟದಾದರೂ ಒಂದು ಬೆಳ್ಳಿದು ಏನಾದರೂ ತೊಗೊಬರೋಣ ಅಂತ ಅಂದ್ಕೊತಾ ಇದ್ದೀನಿ. ಏಕೆಂದರೆ ತುಂಬ ವರ್ಷ ಆಯಿತು ನಾನು ಬೆಳ್ಳಿನ ಪರ್ಚೇಸ್ ಮಾಡಿ, ತು ಏನು ಪರ್ಚೇಸೇ ಮಾಡಿಲ್ಲ ಇತ್ತೀಚೆಗೆ ಬೆಳ್ಳಿನ. ಅದಕ್ಕೆ ಏನಾದರೂ ಒಂದು ತೊಗೊಬರೋಣ ಅಂತ ಹೇಳಿ ಅಂದ್ಕೊತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಳ್ಳಿದೇ ತೊಗೋಬೇಕು, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಲೇ ಪರ್ಚೇಸ್ ಮಾಡಬೇಕು, ಆ ಥರ ಎಲ್ಲ ನಾನು ಯಾವಾಗ್ಲೂ ಪರ್ಚೇಸ್ ಮಾಡಿಲ್ಲ. ನನ್ನ ಹತ್ರ ಯಾವಾಗ ಅಮೌಂಟ್ ಇರುತ್ತೆ ಆವಾಗ ನಾನು ಏನಾದರೂ ಪರ್ಚೇಸ್ ಮಾಡ್ತಾಯಿದ್ದೆ, ಬೆಳ್ಳಿ ಇರ್ಬೋದು, ಚಿನ್ನ ಇರ್ಬೋದು. ಬಟ್ ಈ ಸಲ ತುಂಬ ವರ್ಷ ಆಗಿದೆಯಲ್ಲ ತೊಗೊಂಡು, ಏನಾದರೂ ಈ ಹಬ್ಬಕ್ಕೆ ಅಂತನಾದರೂ ಏನಾದರೂ ತೊಗೊಂಬರೋಣ ಅಂತ ಹೇಳಿ ಹಾಗೆ ಒಂದು ಹತ್ತು ರೂಪಾಯಿ ಇಟ್ಬಿಟ್ಟು ಹತ್ತು ಸಲ ಲೆಕ್ಕ ಹಾಕ್ತಾರಲ್ಲ, ಆ ಥರ ಆಗೋಗಿದೆ ನನಗೆ. ಯಾಕೆಂದರೆ ದುಡ್ಡು ಕೈ ಸೇರ್ತಾನೇ ಇಲ್ಲ ನನಗೆ. ಹತ್ತು ಸಲ ಲೆಕ್ಕ ಹಾಕಿದ್ರು ಹತ್ತು ರೂಪಾಯಿ ಒಳಕ್ಕೆ ಒಂದು ರೂಪಾಯಿನೂ ಹಾಕಿಲ್ಲ ಅಂದರೆ ಅದು ಎಲ್ಲಿಂದ ಜಾಸ್ತಿ ಆಗುತ್ತೆ? ಆ ಥರ ಲೆಕ್ಕ ಹಾಕಿ ಲೆಕ್ಕ ಹಾಕಿ ಇಡೋ ಅಂಥದ್ದು. ಸೊ ಹಾಗೂ ಕೂಡ ಮಾಡ್ತಾ ಇರ್ತೀನಿ ನಾನು. ಆದರೆ ಹೆಂಗಾದ್ರೂ ಮಾಡಿ ಒಂದು ಪುಟ್ಟದಾದರೂ ಒಂದು ಬೆಳ್ಳಿದು ಏನಾದರೂ ತರಬೇಕು ಅಂತ ಹೇಳಿ ನನ್ನ ತಲೆ ಒಳಗೆ ಓಡ್ತಾಯಿದೆ. ನೋಡೋಣ ಏನು ತರ್ತೀನಿ, ಏನು ನನ್ನ ಕೈಲಿ ಆಗುತ್ತಾ ಅಂತ ಹೇಳಿ. ಖಂಡಿತ ತಗೊಂಡ್ರೆ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.